Thank you, Veena, for that beautiful feedback, a very smiling feedback.
ವೇದಿಕೆ ಮೇಲೆ ಉಪಸ್ಥಿರುವಂತಹ ಹಾಗೂ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತಿರುವಂತಹ ಎಲ್ಲರಿಗೂ ನಮಸ್ಕರಿಸುತ್ತಾ, ನಾನು ಭೂಮಿಕಾ ಅರ್ವಣ್ಕರ್, ಇದೇ ಕಾಲೇಜಲ್ಲಿ ಬಿ ಎ ಫಿಫ್ತ್ ಸೆಮ್ ಕಲಿತಾ ಇದ್ದೀನಿ. ಫಸ್ಟ್ thanks ಯಾಕೆ ಹೇಳಬೇಕು ಅಂದರೆ, ಈ ಕಾಲೇಜಲ್ಲಿ ಈ ಸ- ಸಮಾರಂಭವನ್ನು ಏರ್ಪಡಿಸೋದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಇದು ಯಾಕಂದ್ರೆ ನಮ್ಮಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶ ಹಾಗೂ ಒಳ್ಳೆಯ ರೀತಿಯಲ್ಲಿ ಪ್ರೋ ಇದು ಒಂಥರ ಸದ್ಬಳಕೆಯನ್ನು ನಾವು ಎಲ್ಲ ವಿದ್ಯಾರ್ಥಿಗಳನ್ನು ಮಾಡ್ಕೊಂಡಿದ್ದೀವಿ. And thank you so much. And first of all thanks ಮತ್ತೊಮ್ಮೆ ಕೃಷ್ಣ ಸರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ, ಈ ಅವಕಾಶ ನನಗಾಗಿ ಕಲ್ಪಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹಾಗೂ ಈ ಈ ಕಾಲೇಜಿನ ಎಲ್ಲ ವಿದ್ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you so much.
Thank you, Bhumika. That was a wonderful feedback. I think this is a proof that this conference has instilled the, con- instilled the courage in our students to take to the stage. Yeah, we now have Kairunisa from B Com fifth sem.
Am, ಎಲ್ಲರಿಗೂ ನಮಸ್ಕಾರಗಳು. ನಾನು ನನ್ನ ಹಿಂದಿನಲ್ಲಿ ಹೇಳ್ತೀನಿ. मुझे नहीं पता था कि हमारी कॉलेज में इतना बड़ा प्रोग्राम भी हो सकता है, बट बहुत प्राउड फील हो रहा है इतना बड़ा प्रोग्राम देखकर। यहाँ पे बहुत सारे मतलब रशियन से, कोरिया से और जर्मनी से बहुत लोग आए हैं। उन लोगों को देखकर हमें बहुत ज़्यादा प्राउड फील है एंड बहुत कुछ सीखने मिला है हमें इससे, और कॉन्फिडेंस हो के कैसे बोलना है ये हमें अच्छे से पता चलता है। एंड बस, thank you.
I think it's a matter of pride for all of us present here to see our students take to the stage. Thank you, Kairunisa. Now we have Pavitra from B S c fifth sem.
Good afternoon everyone. Shri ಗುರುಭ್ಯೋ ನಮಃ. ಈ ಕಾನ್ಫರೆನ್ಸಲ್ಲಿ ಇವತ್ತು ಮಾತನಾಡುವಂಥ ಅವಕಾಶ ನನಗೆ ನನ್ನ ಜೀವನದಲ್ಲಿ ಬರ್ತದೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಹೆಚ್ಚಿನದಾಗಿ ಈ ಲೋಕಲ್ ಸೈಡ್ ಜನರ ಕಲ್ಪನೆ ಹೇಗಿದೆ ಅಂತಂದರೆ, ಗೌರ್ಮೆಂಟ್ ಕಾಲೇಜ್ ಅಂದರೆ ಯಾರು ಜ್ಞಾನ ಕಡಿಮೆ ಇದ್ದಾರೋ ಅಥವಾ ಯಾರು ಬಡತನದಲ್ಲಿದ್ದಾರೋ ಕೇವಲ ಅವ್ರಿಗೆ ಮಾತ್ರ ಸೀಮಿತವಾಗಿದ್ದು, ಮತ್ತು ಇದು ಇದರಿಂದ ಉತ್ತಮವಾದಂತಹ ಶಿಕ್ಷಣದ ಗುಣಮಟ್ಟ ಇಲ್ಲಿ ಸಿಗ್ತದೆಯೋ ಇಲ್ವೋ ಅನ್ನುವಂಥ ಅನುಮಾನ ಎಲ್ಲರಲ್ಲೂ ಇತ್ತು. ಆದರೆ ನಮ್ಮ ಕಾಲೇಜಿನಲ್ಲಿ ಇಂತಹ ಕಾನ್ಫರೆನ್ಸ್ ಮಾಡಿದ್ರಿಂದಾಗಿ ಇದು ಇಡೀ ಸಮಾಜಕ್ಕೆ, ನಮ್ಮ ಕೇವಲ ಕುಮಟಾ ಸಿಟಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿದೆ. ಇಂಟರ್ನ್ಯಾಷನಲ್ ಕಾನ್ಫರೆನ್ಸು ಸ್ಟೂಡೆಂಟ್ಸ್ಗಳ ಇಂಟ್ರೆಸ್ಟ್ ಇದ್ರೆ, ಲೆಕ್ಚರ್ಸ್ನ ಇಂಟ್ರೆಸ್ಟ್ ಇದ್ರೆ ಮತ್ತು ಎಲ್ಲರ ಸಹಕಾರ ಇದೆ, ಖಂಡಿತವಾಗಿಯೂ ಯಾವುದೇ ಚಿಕ್ಕ ಗ್ರಾಮದಲ್ಲಿ ಬೇಕಾದ್ರೂ ಕೂಡ ಮಾಡ್ಬೋದು ಅನ್ನುವಂಥ ಒಂದು ನಂಬಿಕೆ ಇವತ್ತು ಎಲ್ಲರಲ್ಲಿ ಬಂದಿದೆ. ಇಲ್ಲಿವರೆಗೆ ಗೌರ್ಮೆಂಟ್ ಕಾಲೇಜ್ ಅಥವಾ ಸಾಮಾನ್ಯ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ವಿದ್ಯಾರ್ಥಿಗಳನ್ನ ಕೇವಲ ಅವರ ವೇಷಭೂಷಣವನ್ನು ಅಥವಾ ಹೊರನೋಟಕ್ಕೆ ಯಾವ ರೀತಿ ಕಾಣಿಸ್ತದೆ ಅದರಿಂದ ಅಳತೆ ಮಾಡುವಂತಹ ಮಾನದಂಡ ತಪ್ಪು ಅನ್ನುವಂತಹ ಪರಿಕಲ್ಪನೆ ಕೂಡ ಎಲ್ಲರಿಗೆ ಬರ್ಲಿಕ್ಕೆ ಎಲ್ಲರಲ್ಲಿ ಇವತ್ತು ಬಂದಿದೆ ಅಂತ ನಾನು ಅನ್ಕೊಳ್ತೇನೆ. ಮೊದಲನೇದಾಗಿ ನನ್ನ ಅನಿಸಿಕೆ ಏನು ಅಂತ ಅಂದ್ರೆ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್, ಇಂಟರ್ನ್ಯಾಷನಲ್ ಅನ್ನೋ ಪದವನ್ನ ಕೇಳಿದಾಗ ಕೇವಲ ಅಂತಾರಾಷ್ಟ್ರೀಯ ಮಟ್ಟ, ಇದು ಬೇರೆ ಯಾವುದೋ ದೇಶದಲ್ಲಿ ನಡೀತದೆ, ಇಲ್ಲೆಲ್ಲ ನಡೀಲಿಕ್ಕೆ ಸಾಧ್ಯ ಇಲ್ಲ, ಬರುವವರು ಕೂಡ ವಿದೇಶಿಗರಾಗಿರ್ತಾರೆ ಅನ್ನುವಂತಹ ಪರಿಕಲ್ಪನೆ ನಮ್ಮಲ್ಲಿತ್ತು. ಮತ್ತು ಹಲವಾರು ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಯಾವುದೇ ರೀತಿ ತಿಳುವಳಿಕೆ ಆಗಲಿ, ಆ ಹೊಸ ಹೊಸ ಮಾಹಿತಿ ಆಗಲಿ ಇಲ್ಲಿ ತನಕ ಇರಲಿಲ್ಲ. ಆದ್ರೆ ನಮ್ಮ ಕಾಲೇಜಲ್ಲಿ ಈ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅನ್ನ ಮಾಡಿರೋ ಕಾರಣಕ್ಕಾಗಿ ನಮ್ಗೆ ಎಲ್ರಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಪರಿಕಲ್ಪನೆ ಬಂದಿದೆ. ಜಗತ್ತು ಕೇವಲ ಒಂದು ಇಮ್ಯಾಜಿನೇಷನ್, ನಾವೇನ್ ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೇವೋ ಅದಷ್ಟೇ ನಮ್ಮ ಲೈಫಲ್ಲಿ ನಡಿಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಮೀರಿದ್ದು ಕೂಡ ನಡಿಬಹುದು. ನಾವು ಕರೆಕ್ಟ್ ಆಗಿರುವಂತ ಇಂಟ್ರೆಸ್ಟ್ ಮತ್ತೆ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ ಒಂದ್ ಮಾತು ನೆನಪಿಗೆ ಬರ್ತದೆ. ಅದ್ರ ಜೊತೆಗೆ ಇವತ್ತು ಹಲವಾರು ಜನ ವಿದ್ಯಾರ್ಥಿಗಳು ಪ್ರೆಸೆಂಟೇಷನ್ ಅನ್ನ ಮಾಡಿದ್ರು. ಕೆ ತುಂಬಾ ದೂರ ದೂರದಿಂದ ನಮ್ಮ ಕಾಲೇಜಿಗೆ ಬಂದಿದ್ರು ಎಲ್ಲ ಪ್ರೆಸೆಂಟೇಷನ್ ಮಾಡ್ಲಿಕ್ಕೆ. ಕೆಲವೊಂದು ಅವ್ರು ಅಂದ್ಕೊಂಡಿರೋ ರೀತಿಯಲ್ಲಿ ಪ್ರೆಸೆಂಟೇಷನ್ ಆಗಿರ್ಬೋದು ಅಥವಾ ಆಗದೆ ಇರಬಹುದು, ಅದು ಯಾವುದು ಮ್ಯಾಟ್ರ್ ಆಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ನಮ್ಮ ಪ್ರಯತ್ನ ಒಂದು, ನಾವು ಜೀವನದಲ್ಲಿ ಯಾವತ್ತು ಈ ಪ್ರಯತ್ನ ಮಾಡುವಂತಹ ಒಂದು ಸಾಮರ್ಥ್ಯವನ್ನ ನಮ್ಮಲ್ಲಿ ಉಳಿಸ್ಕೊಂಡ್ರೆ ಖಂಡಿತವಾಗಿಯೂ ನಾವು ಸಾಧನೆಯನ್ನ ಒಂದಲ್ಲ ಒಂದಿನ ಮಾಡೇ ತೀರ್ತೇವೆ. ಅದು ಇವತ್ತೇ ಆಗ್ಬೇಕು, ಇವತ್ತು ಫಸ್ಟ್ ಪ್ರೈಸ್ ಸಿಕ್ಕಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಅನ್ಕೊಳ್ಬೇಕಾದ ಅವಶ್ಯಕತೆ ಏನಿಲ್ಲ. ಒಂದು ಮಂಕುತಿಮ್ಮನ ಕಗ್ಗ ನೆನಪಿಗೆ ಬರ್ತದೆ. ಬಿತ್ತ ಬೆಳೆಗಳ ಓಲು ಯತ್ನ ದೈವಿಕ ನಮಗೆ ಯುಕ್ತದೊಳಗೆರಡು ಯುಕ್ತದೊಳಗೆರಡು ಮನವಾಗಿ ಬೆಳೆ ಹುಲಸು, ಯತ್ನ ಬಿಟ್ಟರೆ ಲೋಪ ದೈವತಾಂಬಿಡಿ ತಾಪ, ಗೊತ್ತಿಲ್ಲ ಫಲದ ಬಗ್ಗೆ ಮಂಕುತಿಮ್ಮ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮಲ್ಲಿರುವಂತಹ ಜ್ಞಾನವನ್ನ ಇನ್ನಷ್ಟು ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಆದಷ್ಟು ಪುಸ್ತಕಗಳನ್ನ ಓದೋಣ, ಸಾಮೂಹಿಕ ಜಾಲತಾಣದಲ್ಲಿ ಸಿಗುವಂತಹ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕೋಣ ನಮ್ಮ ವಿದ್ಯಾಭ್ಯಾಸದೆಡೆಗೆ. ಮತ್ತು ಈ ರಿಸರ್ಚ್ ಅನ್ನೋ ಒಂದೇ ಒಂದು ಪದ ಎಷ್ಟು ದೊಡ್ಡ ಕಾನ್ಫರೆನ್ಸ್ಗೆ ಕಾರಣ ಆಯಿತು ಅಂತ ನಿನ್ನೆ ನಾವೆಲ್ಲ ಕೇಳಿದ್ದೇವೆ. ಹಲವಾರು ವಿದೇಶಿಯ ಸೈಂಟಿಸ್ಟ್ಗಳು ಕೂಡ ಇಲ್ಲಿಗೆ ಬಂದು ತಮ್ಮ ಟಾಕ್ ಅನ್ನು ನೀಡಿದ್ದಾರೆ. ನಮಗೆ ಗೊತ್ತಿಲ್ಲದೆ ಇರುವಂತಹ ಹಲವಷ್ಟು ಮಾಹಿತಿಯನ್ನ ನಾವು ಈ ಎರಡು ದಿನದಲ್ಲಿ ಪಡೆದಿದ್ದೀವಿ. ಈ ರೀತಿ ಒಂದು ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನಲ್ಲಿ ನಡೆಸಿದ್ದಕ್ಕೆ ಮತ್ತು ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಇಷ್ಟೊಂದು ಮಾಹಿತಿ ಒಂದೇ ರೀತಿ ಒಂದೇ ಸಲ ಒಂದು ಅಮೃತ ಕುಡಿದಂತ ಅನುಭವ ಅಂತ ಹೇಳ್ಬೋದು. ಈ ಕಾರ್ಯಕ್ರಮವನ್ನ ಫುಲ್ಲು ಕನ್ಕ್ಲೂಡ್ ಮಾಡಿ ಹೇಳ್ಬೇಕಂತ ಅಂದ್ರೆ, ಒಂದು ಅಮೃತದ ರುಚಿ ಹೇಗಿರ್ತದೆ ಅನ್ನೋದನ್ನ ನಾವು ಈ ಎರಡು ದಿನದಲ್ಲಿ ಎಲ್ಲರೂ ಕಲ್ತ್ಕೊಂಡ್ವಿ. ಈ ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನಲ್ಲಿ ಮಾಡಿದ್ದಕ್ಕೆ ಹಾಗೂ ಆ, ಇಲ್ಲಿ ಬಂದಿರುವಂತಹ ಸೈಂಟಿಸ್ಟ್ಗಳು ಕೂಡ, ನಾವ್ ಅನ್ಕೊಳ್ತೇವೆ ಸೈಂಟಿಸ್ಟ್ ಅಂದ್ರೆ ಯಾವುದೋ ಲೋಕದಲ್ಲಿ ಇರ್ತಾರೆ, ಅವರ ಮುಖ ಯಾವತ್ತೂ ಗಂಭೀರವಾಗೇ ಇರ್ತದೆ ಅಂತ. ಅದು ಯಾವುದು ನಿಜ ಅಲ್ಲ ಅನ್ನುವಂಥದ್ದನ್ನ ನಾವು ಡಾಕ್ಟರ್ ಯೂರಿಕ್ ಪ್ಯಾಟಿನಿವನ್ ಕೂಡ ನೋಡಿದೀವಿ. ಅವ್ರು ಯಾವತ್ತೂ ಸ್ಮೈಲ್ ಫೇಸ್ ಅಲ್ಲಿ ಇರ್ತಾರೆ. ಇದರಿಂದ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ, ವಿಜ್ಞಾನ ಅತ್ಯಂತ ಕ್ರಿಟಿಕಲ್ ಅಥವಾ ಕ್ಲಿಷ್ಟಕರ ಅಲ್ಲ. ಇದನ್ನ ನಾವು ಇಷ್ಟಪಟ್ರೆ ಇದಕ್ಕಿಂತ ಸುಂದರವಾದಂತ ವಿಷಯ ಬೇರೆ ಯಾವುದೂ ಇಲ್ಲ ಅನ್ನೋದು ನಮ್ಗೆ ಇದ್ರಲ್ಲಿ ಗೊತ್ತಾಗ್ತದೆ. ಜೊತೆಗೆ ಪೂಜಾ ಮ್ಯಾಮ್ ಕೂಡ, ಅವರು ನಮ್ಮ ಈ ಕುಮಟಾ ಪಟ್ಟಣದ ಒಬ್ಬ ಸ್ಟೂಡೆಂಟ್ ಆಗಿ ಇಷ್ಟು ದೊಡ್ಡ ಸೈಂಟಿಸ್ಟ್ ಆಗಿ ಈ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಲ್ಲಿ ವೇದಿಕೆ ಮೇಲೆ ಇರೋದನ್ನ ನೋಡಿದ್ರೆ ಖಂಡಿತವಾಗಿಯೂ ರಿಸರ್ಚ್ ಮಾಡ್ಬೇಕು ಅನ್ನುವಂಥ ಆಸ್ಪಿರೇಷನ್ ಎಲ್ಲಾ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಂದು ಕ್ಷಣ ಆದ್ರೂ ಬಂದೇ ಬರ್ತದೆ ಅನ್ನುವಂಥದ್ದು ನಾನು ಅತ್ಯಂತ ಧೈರ್ಯದಿಂದ ವಿಶ್ವಾಸದಿಂದ ಹೇಳ್ತೇನೆ. ಕೊನೆಯದಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ, ಇಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಎಲ್ಲ ಬಂದಿರುವಂತಹ ಅತಿಥಿಗಳಿಗೆ ಎಲ್ಲ ಸೌಕರ್ಯವನ್ನು ಒದಗಿಸಿದ್ದಕ್ಕಾಗಿ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಇರ್ಬೋದು ಮತ್ತು ಉಳಿದ ಎಲ್ಲಾ ಶಿಕ್ಷಕರ ಬಳಗ ಅತ್ಯಂತ ಶ್ರಮ ವಹಿಸಿದೆ. ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ತಮ್ಮ ಸ್ವಂತ ವಾಲಂಟಿಯರ್ ಆಗಿ ಎಲ್ಲ ವರ್ಕ್ ಮಾಡಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಡಿಸಿದ್ದಕ್ಕಾಗಿ ಮತ್ತೆ ಮತ್ತೆ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
Thank you, Pavitra. Hope this conference will help you all reach new intellectual horizons.
ನನ್ನ ಹೆಸರು ಗಾಯತ್ರಿ ಅಂತ. ಯಾವಾಗ್ಲೂ ನಮ್ ಸರ್ಸ್ ಎಲ್ಲವ ಆ, ಪಾಠ ಮಾಡ್ಬೇಕಿದ್ರೆ ನಮ್ಗೆ ಅಷ್ಟು ಲಕ್ಷ್ಯ ಕೊಟ್ಟು ಕೇಳ್ಬೇಕು ಅಂತ ಅನ್ಸುದಿಲ್ಲ. ನಾವು ಎಲ್ಲೆಲ್ಲೋ ನೋಡ್ಕೊಳ್ಳೋದು, ಏನೇನೋ ಮಾಡುದು ಅನ್ಕ ಅಂದ್ರೆ ಅವ್ರು ಹೋಮ್ವರ್ಕ್ ಕೊಟ್ಟಿದ್ದನ್ನ ಅಷ್ಟೇ ಮಾಡುದು ಮಾಡ್ತಾ ಇರ್ತಾರೆ. ಯಾವಾಗ ವರ್ಕ್ನ ನಮ್ ಅಲ್ಲ, ನನ್ ನನ್ ಬಗ್ಗೆ ಹೇಳ್ತಾ ಇರೋದು ಜಸ್ಟ್. ಆದ್ರೆ ಯಾವಾಗ ಆ ವರ್ಕ್ನ ನಮ್ಗೆ ಮಾಡಿ ಸೆಮಿನಾರ್ ಮಾಡಿ ಈ ತರ ಕೊಡ್ತಾರೋ ಆವಾಗ ನಮ್ಗೆ ಹಾ ಇದೆಂತ ಆಗಿತ್ತು, ಇದೆಂತ ಇರ್ಬೋದು ನಂಗೆ ಅವಾಗ ಅನಿಸ್ತಾ ಇರ್ತಿತ್ತು. ಮೊನ್ನೆನೂ ಹಂಗೆ ಆಯ್ತು. ಸರ್ ಒಂದು ಟಾಪಿಕ್ ಕೊಟ್ಟಿದ್ರು, ಆ ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಸರ್ ಹೇಳ್ಕೊಡ್ತಾರೆ ಹೇಳ್ಕೊಡ್ತಾರೆ ಅಂತ. ಲಾಸ್ಟ್ ಸರ್ ಬ್ಯುಸಿ ಇದ್ದಿದ್ದಕ್ಕೆ ನಮ್ಗೆ ನೀವು ಏನ್ ಬರ್ತದೆ ಅದನ್ನ ಹೇಳ್ಬಿಡಿ, ಧೈರ್ಯ ಮಾಡಿ ಅಂತ ಹೇಳಿದ್ರು. ಆಮೇಲೆ ಶುರು ಆಯ್ತು ಗೂಗಲ್ ಹುಡ್ಕುದು, ಎಲ್ಲ ಬುಕ್ಸ್ ರೆಫರ್ ಮಾಡುದು. ನಾನು ನಿಜವಾಗ್ಲೂ ಹೇಳ್ತೇನೆ, ಗೂಗಲ್ನ ಇನ್ನೂವರೆಗೂ ಅಷ್ಟು ರೆಫರ್ ಮಾಡಿರ್ಲಿಲ್ಲ ನಾನು. ಆ, ತುಂಬಾ ಅದರಿಂದ ತಿಳ್ಕೊಂಡೆ ನಾನು. ಆ, ಮತ್ತೆ ನಾವು ಯಾವಾಗ ನಾವು ಇನ್ವಾಲ್ವ್ ಆಗ್ತೀವೋ ಅವಾಗ ನಮ್ಗೆ ಜಾಸ್ತಿ ಅದ್ರ ಬಗ್ಗೆ ನಾಲೆಜ್ ಗೆಟಿಂಗ್ ಆಗ್ಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ಹೇಳುದು, ಆ, ಈಗ ಯಾರಾದ್ರೂ ಸರ್ಸ್ ನಮ್ ನಮ್ಗೆ ವರ್ಕ್ ಕೊಡ್ತಾ ಇದ್ದಾರೆ ಅಂದ್ರೆ ಆ, ಅದನ್ನ ಅದ್ರ ಅದರಿಂದ ನಮ್ಗೆ ಹೆಚ್ಚು ನಾಲೆಜ್ ಸಿಗ್ಲಿ ಅಂತ. So it's a beautiful conference I had. Thank you so much.
Thank you, Gayatri, for that wonderful feedback. Gayatri from B S c, second year, third sem.
The floor is still open for feedback. We would like to see more of our students take to the stage.
Yeah, I will give some feedback. Guys, very nice. All you people are actively involving at least uh, this end of the session. I want to tell some uh, good things and also some negative in this conference. It is well organized. Hospitality is very good, excellent. I thank Principal Madam, Ishwar Nayak Madam, Ishwar, Ishwar Nayak sir. Only the thing is negative is uh, I am here in this college nearly thousand two hundred, three hundred student is there. Only few students are getting benefited from this conference. I am humble request to Principal Madam, Nayak sir, sir, this is the government college. I want to see all the thousand people vibrant, at least a second year, third year student to, to participate this kind of events. So this is my request. One more is, so we are not able to involve the student, uh, uh, presentations. So my best suggestion is, this time maybe speakers are more. So morning session, yeah, yeah, morning session, we, we need to involve student also, madam. Speakers we need to, uh, attend. Uh, my best suggestion is, morning session you keep the advisories expert. Uh, afternoon we need to present the students. So it is my request. And also, if the poster presentation is there, there we can see the vibrant also. So these are the some, uh, suggestion for uh, this event. Really, I congratulate all and I thank all the organizers, organizers. All the best.
Thank you, sir. I now request Lavanya from B Com fifth S E M to give a valuable feedback.
ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ನೆರೆದಿರುವಂತ ಮುಖ್ಯ ಗಣ್ಯರೇ ಹಾಗೂ ಆ, ಹೊರಗಿನ ಕಂಟ್ರಿಯಿಂದ ಬಂದಂತ ಎಲ್ಲರಿಗೂ ಆ, ನನ್ನ ನಮಸ್ಕಾರ. ಹಾಗೆ ಆ, ಮುನ್ ಆ, ವೇದಿಕೆಯ ಮುಂಭಾಗದಲ್ಲಿರುವಂತ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೂ ಹಾಗೂ ಆ, ವಿದ್ಯಾರ್ಥಿಗಳಿಗೂ ನನ್ನ ನಮಸ್ಕಾರ. ಆ, ನ- ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅಂದ್ರೆ ಆ, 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 ನಾವು ಆ, ಈ ಇಂಟರ್ನ್ಯಾಷನಲ್ ನ್ಯಾಷನಲ್ ಕಾನ್ಫರೆನ್ಸ್ ಇಂದ ನಾವು ಕಲಿಬೇಕಾದದ್ದು ತುಂಬಾ ಇದೆ. ಆ, ಇಷ್ಟು ಇಷ್ಟು ವರ್ಷನೂ ಏನು ಎಕ್ಸ್ಪೀರಿಯನ್ಸ್ ಇಲ್ ಇಲ್ದಿದ್ದದ್ದು ಈ ವರ್ಷ ನನಗೆ ತುಂಬಾ ಸಿಕ್ಕಿದೆ. ಆ, ಹಾಗೂ ಮ್, ಆ, ಆ, ಮುಂದೆ ಆ, ಆ, ತುಂಬಾ ಖುಷಿ ಆಗ್ತಿದೆ, ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆ, ಈ ತರ ಕಾರ್ಯಕ್ರಮ ನಮ್ಮ ಕಾಲೇಜ್ನಲ್ಲಿ ನಡೆದಿರೋದು ತುಂಬಾ ಸಂತೋಷಕರ ಕರವಾದ ವಿಷಯ. ಆ, ಹಾಗೆ ಆ, ಇನ್ನು ಆ, ಇನ್ನು ಮುಂದೆ ಹಾಗೆ ಗೌರ್ಮೆಂಟ್ ಕಾಲೇಜ್ ಅಂದ್ರೆ ಆ, ಅಲ್ಲ ಗೆಳೆಯದೆ, ಆ, ಇಲ್ಲೂ ಗೌರ್ಮೆಂಟ್ ಅಲ್ಲೂ ನಮ್ಗೆ ಎಲ್ಲ ಆ, ನಮ್ ಆ, ಬೇಕಾದಂತ ಆ, ಆಮ್, ಆ, ಜ್ಞಾನ ಆ, ಜ್ಞಾನ ಹಾಗೆ ಎಲ್ಲ ನಮ್ ಆ, ಆ, ಎಂತ ಹೇಳಿ, ಆ, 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 ನಮ್ಗೆ ಧೈರ್ಯ ತುಂಬೋ ಶಿಕ್ಷಕರು ಆ, ಎಲ್ಲ ಸಿಕ್ಕಿದ್ದಾರೆ ನಮ್ಗೆ. ಅದು ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ಹಾಗೆ ಆ, ಈ ತರ ಮಾತಾಡ್ಲಿಕ್ಕೆ ವೇದಿಕೆಯನ್ನು ಕೊಟ್ಟಿದ್ದ ಎಲ್ಲರಿಗೂ ನನ್ಗೆ ಆ, ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
Thank you, Lavanya, for making the most of this opportunity. I now request the principal of our college, Vijaya D. Naik ma'am, to render her presidential address.
ಆತ್ಮೀಯರೇ, ನಮ್ಮ ಕಾನ್ಫರೆನ್ಸ್ನ ಉದ್ದೇಶ ಈಡೇರಿದೆ ಅಂತ ನಿಮ್ಮೆಲ್ಲರ ಮಾತುಗಳನ್ನ ಕೇಳಿದ್ರೆ ನಮಗೆ ಅನ್ನಿಸ್ತು. ಈ ಕಾನ್ಫರೆನ್ಸ್ನ ಉದ್ದೇಶನೇ ವಿದ್ಯಾರ್ಥಿಗಳಲ್ಲಿ ಸಂಶೋಧನೆಯ ಅಭಿರುಚಿಯನ್ನ ಹುಟ್ಟಿಸಬೇಕು, ಅವರಲ್ಲಿ ಹುಡುಕಾಟದ ಮನೋಭಾವನೆ ಅಂತಕ್ಕಂಥದ್ದು ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿತ್ತು. ಇಲ್ಲಿ ಬಂದು ನೆರೆದಿರ್ತಕ್ಕಂತಹ ಡೆಲಿಗೇಟ್ಸ್ ಆಡಿರ್ತಕ್ಕಂತಹ ತಮ್ಮ ತಮ್ಮ ಅಮೂಲ್ಯವಾಗಿರ್ತಕ್ಕಂತಹ ವಿಚಾರಗಳನ್ನ ನಮ್ಮೊಂದಿಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಆ ವಿಚಾರಗಳೆಲ್ಲವೂ ನಿಮ್ಮ ಮನಸ್ಸನ್ನ ಮುಟ್ಟಿದೆ ಅಂತ ನನಗನ್ನಿಸ್ತದೆ. ಸರ್ವಜ್ಞನ ಒಂದು ಮಾತು, ನೀವು ಸರ್ವಜ್ಞನ ಹೆಸರನ್ನ ಕೇಳಿರ್ಬೋದು. ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ. ನಮ್ಮ ಮಕ್ಕಳ ಮಾತುಗಳನ್ನ ಕೇಳಿದ್ರೆ ಎಲ್ಲರೂ ಈಗ ಸರ್ವಜ್ಞನ ಆಗಿದ್ದಾರೆ ಅನ್ನುವಂತೆ ನನಗೆ ಅನ್ನಿಸ್ತಾ ಇದೆ. ಈ ಕಾರ್ಯಕ್ರಮ, ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಆಯೋಜಿಸ್ಬೇಕು ಅಂತಂದ್ರೆ ಅದರ ಹಿಂದೆ ತುಂಬಾ ಶ್ರಮ ಬೇಕು. ಆ ಶ್ರಮವನ್ನ ನಮ್ಮ ನಮ್ಮ ಆಯ್ಕೆ ನಾಯಕ್ ಸರ್, ನಮ್ಮ ಈ ವರ್ಷದ I K S C coordinator ಆಗಿರ್ತಕ್ಕಂತಹ ಮೂರ್ನಾಲ್ಕು ತಿಂಗಳಿಂದ ತಮ್ಮ ಶ್ರಮವನ್ನ ಹಾಕಿದ್ದಾರೆ, ತಮ್ಮ ಸಮಯವನ್ನ ಹಾಕಿದ್ದಾರೆ, ಜೊತೆಗೆ ತಮ್ಮ ಧನವನ್ನೂ ಹಾಕಿ ಕಷ್ಟಪಟ್ಟು ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಅದಕ್ಕಾಗಿ ಈ ಆಯೋಜನೆಯ ಹಿಂದಿರ್ತಕ್ಕಂತಹ ಶ್ರಮ ಆಯ್ಕೆ ನಾಯಕರದಾಗಿರೋದ್ರಿಂದ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ, ಕಾಲೇಜಿನ ಪರವಾಗಿ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಜೊತೆಗೆ ಕನ್ವೀನರ್ ಆಗಿ ನಮ್ಮ ರಾಜ್ಯಶಾಸ್ತ್ರ ವಿಭಾಗದ ಕೃಷ್ಣ ನಾಯಕ್ ಸರ್ ಹಾಗೂ ಇನ್ನೊಬ್ಬ ಕನ್ವೀನರ್ ಆಗಿ ನಮ್ಮ ರಸಾಯನಶಾಸ್ತ್ರ ವಿಭಾಗದ ವಿಭಾಗದ ವಿ ಎಂ ನಾಯ್ಕ್ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಸಹ ನಾನು ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಇವರೊಂದಿಗೆ ಸೆಕ್ರೆಟರಿ ಆಗಿ ಡಾಕ್ಟರ್ ಗೀತಾ ನಾಯ್ಕ್, ವಾಣಿಜ್ಯಶಾಸ್ತ್ರ ವಿಭಾಗದ ಗೀತಾ ನಾಯ್ಕ್ ಅವರಿದ್ರು. ಅರ್ಥಶಾಸ್ತ್ರ ವಿಭಾಗದ ಚಂದ್ರಶೇಖರ್ ಕಾಳೆಯವರು, ಆಮೇಲೆ I K C co coordinator ಆಗಿರ್ತಕ್ಕಂತಹ ಸಂದೇಶ್ ಸರ್ ಅವರು, ಪ್ರತಿಯೊಬ್ಬರು ಅವ್ರ ಹೆಸರು ಹೇಳ್ಬೇಕಂತಿಲ್ಲ, ನಮ್ಮ ಕಾಲೇಜಿನ ಪ್ರತಿ ಸ್ಟಾಫ್ ಪ್ರತಿಯೊಬ್ಬರು ಅವ್ರು ಯಾ ಇರ್ಬೋದು, ನಾನ್ ಟೀಚಿಂಗ್ ಇರ್ಬೋದು, ಟೀಚಿಂಗ್ ಇರ್ಬೋದು, ಪ್ರತಿಯೊಬ್ಬರು ಪ್ರತಿಯೊಬ್ಬರ ಶ್ರಮ ಅಂತಕ್ಕಂಥದ್ದು ಈ ಯಶಸ್ಸಿನ ಹಿಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ನಮ್ಮ ಅತಿಥಿ ಉಪನ್ಯಾಸಕರು ಸ್ಟ್ರೈಕ್ನಲ್ಲಿ ಇದ್ದಾರೆ. ಆದ್ರೆ ತಮ್ಮ ಸ್ಟ್ರೈಕ್ನಲ್ಲಿ ಇದ್ರೂ ಸಹ ಅವ್ರ ಅವ್ರದ್ದೇನೋ ಕಷ್ಟಗಳೇನು ಇರಬಹುದು, ಆ ಎಲ್ಲ ಕಷ್ಟಗಳನ್ನ ಒಂದು ಬದಿಗಿಟ್ಟು ಅವ್ರು ನಮ್ಮೊಂದಿಗೆ ಎರಡು ದಿನ ಸತತವಾಗಿ ನಮ್ಮ ಜೊತೆಗೆ ಬೆಳಗಿಂದ ಸಂಜೆ ತನಕನು ನಮ್ಮ ಜೊತೆಗೆ ಇದ್ದಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದಾರೆ. ಅವರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನೀವೆಲ್ಲರೂ ಕೇಳಿರ್ಬಹುದು, ನಿನ್ನೆಯಿಂದ ನಿನ್ನೆ ಬೆಳಿಗ್ಗೆಯಿಂದ ಇವತ್ತಿನ ತನಕ ಅತ್ಯಂತ ಮಧುರವಾದ ಧ್ವನಿಯಲ್ಲಿ ಅತ್ಯಂತ ಸುಂದರವಾಗಿ ನಿರೂಪಣೆಯನ್ನ ಮಾಡಿರ್ತಕ್ಕಂತಹ ಪ್ರತಿಭಾ ಮೇಡಮ್ ಮತ್ತು ನಮ್ರತಾ ಮೇಡಮ್ ಅವರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಈ ಈ ಯಶಸ್ಸಿಗೆ ಬರೀ ಇವರಿಷ್ಟೇ ಅಲ್ಲ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸಿ ಆರ್ಸ್ಗಳು ಸಹ ತುಂಬಾ ಶ್ರಮ ಪಟ್ಟಿದ್ದಾರೆ. ನಮ್ಮ ಜೊತೆಗೆ ಸತತವಾಗಿ ನಮ್ಮೆಲ್ಲ ಕಾರ್ಯಗಳಲ್ಲಿ ಕೈಗೆ ಕೈ ಕರಿ ಕೈಗೆ ಸ ನಮ್ಮ ಜೊತೆಗೆ ಇದ್ದಾರೆ, ನಮಗೆ ಸಹಕಾರವನ್ನ ನೀಡಿದ್ದಾರೆ. ಅದಕ್ಕಾಗಿ ನಮ್ಮ ಸಿ ನಮ್ಮ ಸಿ ಆರ್ಸ್ಗಳಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಜೊತೆಗೆ ಬಿ ಎಸ್ ಸಿ ಫೈನಲ್ ವಿದ್ಯಾರ್ಥಿಗಳು, ಎಂ ಎ ವಿದ್ಯಾರ್ಥಿಗಳು, ಬಿ ಕಾಮ್ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಬೇರೆ ಬೇರೆ ಕಾಲೇಜಿನಿಂದ ಬಂದಿರತಕ್ಕಂತಹ ಉಪನ್ಯಾಸಕರಿಗೂ, ಪ್ರಾಂಶುಪಾಲರಿಗೂ ಎಲ್ಲರಿಗೂ ಧನ್ಯವಾದಗಳು. ಇಂತಹ ಕಾರ್ಯಕ್ರಮ ಅಂತಕ್ಕಂಥದ್ದು, ಇಂಥ ಕಾನ್ಫರೆನ್ಸ್ ಅಂತಕ್ಕಂಥದ್ದು ಈ ಕಾಲೇಜಿನಲ್ಲಿ ಮತ್ತೆ ಮತ್ತೆ ನಡೆಯಲಿ. ಈ ಕಾಲೇಜಿನ ಯಶಸ್ಸು, ಕೀರ್ತಿ ಅಂತಕ್ಕಂಥದ್ದು ಇಡೀ ಕರ್ನಾಟಕದಾದ್ಯಂತವಲ್ಲದೆ ಇಡೀ ದೇಶದಾದ್ಯಂತ ಇದರ ಕೀರ್ತಿ ಅಂತಕ್ಕಂಥದ್ದು ಹಬ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
Thank you, madam. And now we are in the fag end of this conference. I request Doctor Geeta Naik, madam, to give vote of thanks to all.
Mostly student may be waiting for that uh, best uh, presentation awards. Please wait. Huh? Actually, result ಬರ್ಲಿಕ್ಕೆ ಸ್ವಲ್ಪ ತಡ ಆಗ್ತಿರೋದ್ರಿಂದ we requested more people to give the feedback. I hope you have understood. <laughs> Okay. So anyway, madam, finish off that uh, vote of thanks also. Uh, by that time soon the result will come. Huh?
Good evening to all dignitaries on the dais, off the dais, and students' friends. It gives me immense pleasure to give vote of thanks on behalf of the organizing committee and our college. I feel proud because since yesterday, total involvement we found in this campus. Not only the foreign delegates, delegates from India, delegates from our Karnataka and from our Kumta neighboring districts. See, it gives a proud moment to this college. Today's President, Professor Vijaya Madam, see, since three months, the process of international conference was going on. The entire success behind this conference, ninety percent of work is done by our Professor I K Naik sir and Vijaya madam. So, big blast of claps, vote of thanks. Okay sir, okay, okay. Sir is telling, so it is not his individual work, it is a team work. So once again, I request students to give big blast of claps to all the faculties and non-teaching faculties of this college. And special thanks to today's chief guest, Doctor Saraswati Kalsad madam. Really, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. See, our madam, even after retirement, how she is involved in the academic works and other social involvement work. So all the way from Dharwad, she came to her college. She was founder principal of this college. Really, thanks to madam. I thank once again on behalf of our entire team. Thank you, madam.
And now, three feedbacks from the delegates. Doctor Yuri Petnu. So all the students are after sir because of his height and smiling face and how he involved with all our students. Really, he